ನಾನು ಚಂದ್ರಶೇಖರ್ ಅಂತ, ಸಿದ್ದನಕಟ್ಟೆ ಗ್ರಾಮ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ. ಇವರು ನಮ್ಮ ಶ್ರೀಮತಿ BL ಪಂಕಜ ಅಂತ. ನಾವು ಈ ತೋಟದಲ್ಲಿ ಸಣ್ಣ ಪುಟ್ಟ ಸಾಮಾನು ಸಾಗಿಸೋದಕ್ಕೆ ಅಂತ ಹೇಳಿ ನಾವೇ ಒಂದು ಟ್ರೇಲರ್ನ ಮಾಡ್ಕೊಂಡಿದ್ವಿ. ಇದು ನಮ್ಮ ಹುಡುಗನೇ ಮಾಡಿರೋದು. ಇದನ್ನೆಲ್ಲವ ಇದನ್ನು ಲಿಫ್ಟ್ ಮಾಡೋಂಗೂ ಮಾಡಿದ್ವಿ. ಅಂದರೆ ಎತ್ಕೋಬೋದು, ಇದು ಸುರಿಬೋದು, ಅಂದರೆ ಹಿಂಗೆ ಎತ್ಕೊಂಡು ಸುರ್ಕೋಬೋದು. ಮತ್ತು ಈ ಇದರಲ್ಲಿ ಇವನು ಈಗ ಡೋರ್ನು ಕಳಿಸ್ಬೋದು, ಬೇಕಾದಾಗ ಡೋರ್ನು ಕಳಿಸ್ಕೊಂಡು ಡೋರ್ನು ಕಳಿಸಿಟ್ಕೋಬೋದು. ಅದು ಹಿಂದ್ಗಡೆ ಇದು ಈಗ ಉದ್ದದ ಸಾಮಾನು ಹಾಕೋದಾದರೆ ಹಿಂಗೆ ಮಾಡ್ಬೋದು. ಇದರಲ್ಲಿ ಇನ್ನೊಂದೇನು ಅಂತಂದರೆ, ಈ ಗಾಡಿ ಹೋಗ್ಬೇಕಾದ್ರೆ ಅದು ಬೀಳ್ದಂಗೆ ಅದನ್ನು ಇದನ್ನು ಮಾಡಿದ್ವಿ. ಅದು ನೋಡಿ, ಇದು ತಿರುಗುತ್ತೆ. ಇದಕ್ಕೆ ಹಾಕಿರ್ತೀವಲ್ಲ ಲಾಕು, ಗಾಡಿ ಹಿಂಗೆ ಹಿಂಗೆ ಉಲ್ಟಾ ಸೀದಾ ಆದಾಗ ಅದು ತಿರುಗುತ್ತೆ. ಅದು ಈ ಕಡೆಗೆ ಬೆಂಡಾದಾಗ ಈ ಕಡೆಗೆ, ಆ ಕಡೆಗೆ ಬೆಂಡಾದಾಗ ಅದು ಇದು. ಈಗ ಏನಾಗುತ್ತೆ ಅಂದರೆ, ಇದು ಸಿಂಗಲ್ ವೀಲ್ ಮೇಲೆ ನಡೆಯೋದ್ರಿಂದ ಬಿದ್ದೋಗ ಜಾಸ್ತಿ ಇರುತ್ತೆ, ಒಂಥರ ಹೆದರಿಕೆ ಆಗುತ್ತೆ, ಓಡಿಸೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅದಿರೋದ್ರಿಂದ ಗಾಡಿ ಹಿಂದ್ಲುದು ಈ ತಗ್ಗು ದಿಣ್ಣೆ ಹತ್ತಿದ್ರೂ ಸಹ ಮುಂದಕ್ಕೆ ಅಷ್ಟೊಂದು ಇದ್ರ ಮೇಲೆ ಪ್ರೆಷರ್ ಬೀಳಲ್ಲ. ಇದು ಸಹ ನಾವೇ ಈ ನಮ್ಮ ಹುಡುಗ ಮಾಡಿರ್ತಕ್ಕಂಥದ್ದು. ಇದಕ್ಕೂ ಏನು ಸಾವಿರಾರು ರೂಪಾಯಿ ಖರ್ಚೇನು ಮಾಡಿಲ್ಲ. ಎರಡು ಹಳೆ ಟೈರನ್ನ ಹಾಕಿ ಅದನ್ನು ಡಿಸ್ಮೆಂಟ್ಲ್ ಮಾಡೋಂಗೆ ಮಾಡಿದ್ವಿ. ಹಾಂ ನೋಡಿ ಸರ್, ಇದು ಎತ್ತಂಗೆ ಮಾಡಿದ್ವಿ ಅಲ್ವಾ, ಅದೇನಿಲ್ಲ, ಸಿಂಪಲ್ ಒಂದು ರಾಡ್ ಹಾಕಿದ್ವಿ. ಅದಕ್ಕೆ ಆ್ಯಕ್ಸಿಲ್ಗೆ ಒಂದು 3/4 ಇಂಚೊಂದು ರಾಡ್ ಐತೆ, ಅದಕ್ಕೊಂದು ಫ್ರೇಮ್ ಮಾಡಿದ್ವಿ ಅಷ್ಟೇ. ಅದಕ್ಕೆ 2 ಇಂಚಸ್ ಹಾಕಿದ್ವಿ ಅಷ್ಟೇ. ಈ ಮೇಲ್ಗಡೆ ತೊಟ್ಟಿ, ಯಾಕೆಂದರೆ ವೆಯ್ಟ್ ಜಾಸ್ತಿ ಆಗುತ್ತೆ. ನಾವು ಜಾಸ್ತಿ ದಪ್ಪದ ದಪ್ಪದ ಹಾಕಿದರೆ ಇದು ಇದ್ರ ಕೆಪಾಸಿಟಿಗಿಂತ ಜಾಸ್ತಿ ಆಗ್ಬಿಡುತ್ತೆ. ಲೋಡ್ ಎಳೆಯೋದು ಶಕ್ತಿ ಕಳ್ಕೊಂಬಿಡುತ್ತೆ. ಬರೀ ಇದನ್ನು ಎಳ್ಕೊಂಡೋದಕ್ಕೆ ಶಕ್ತಿ ಉಪಯೋಗಿಸಿದ್ರೆ ನಾವು ಲೋಡ ಏನು ಹಾಕ್ತೀವಿ ಅದಕ್ಕೆ ಶಕ್ತಿ ಇಲ್ದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ಆದಷ್ಟು ಗೇಜ್ ಕಡಿಮೆ ಇರಬೇಕು, ತೂಕ ಕಡಿಮೆ ಇದ್ದರೆ ಆವಾಗ ಇದು ಸರಿಯಾಗಿ ಇದಾಗುತ್ತೆ. ಈ ನಮ್ಮ ತೋಟದ ಕಾಯಿಗೆ ಹಾಕ್ಕೊಂಡು ಬರೋದು, ಯಾತದ ಗೊಬ್ಬರದ ಮೂಟೆ ಹಾಕ್ಕೊಂಬರ್ಬೋದು, ಅಥವಾ ಇನ್ನೊಂದು ಸಣ್ಣದ ಏನಾದರೂ ಸಾಮಾನುಗಳನ್ನ ಸಾಗಣೆ ಮಾಡೋದಕ್ಕೆ. ಅಂದರೆ ಇದು ಲಾಂಗ್ ತಗೊಂಡೋಗಲ್ಲ, ಇಲ್ಲಿಗೆ ಲೋಕಲ್ಲಿಗೆ ಮಾತ್ರ, ನಾವು ಇಲ್ಲಿ ತೋಟಕ್ಕೆ ಮಾತ್ರ ಉಪಯೋಗಿಸ್ಕೊಂತೀವಿ. ಇದು ಬಹಳಷ್ಟು ಒಂದು ಸುಮಾರು 2000 ರೂಪಾಯಿ ಖರ್ಚಿನಲ್ಲಿ ನಾವೇ ನಿರ್ಮಿಸಿಕೊಂಡಿರ್ತಕ್ಕಂಥ ಇದು.
ಇದು ಒಂದು ಗುಜ್ರಿನಲ್ಲಿ 1 HP motor ತಂದಿದ್ದೀವಿ. ಆ 1 HP ಮೋಟ್ರಿಗೆ ಇದು ರೇಡಿಯೇಟ್ರದ ಒಂದು ಫೈಬರ್ದು ಫ್ಯಾನ್ ತಂದಿದ್ದೀವಿ, ವೆಹಿಕಲ್ದು ಫೈಬರ್ದು ಫ್ಯಾನ್ ಇದು. ಮತ್ತು 2 ಬೇರಿಂಗು, ಇಷ್ಟೇ ಒಂದು ಫ್ರೇಮು. ಸುಮಾರು ಒಂದು 2,000-2,500 ರೂಪಾಯಿನಲ್ಲಿ ಮಾಡ್ಕೊಂಡಿದ್ದೀವಿ. ಇದು ಉಪಯೋಗ ಏನು ಅಂತಂದರೆ, ಈಗ ರಾಶಿ ತೂರಬೇಕು, ನಾವು ಕಾಳು ಕಡ್ಡಿಗಳನ್ನ ತೂರಬೇಕು ಅಂತಂದರೆ ನಾವು ಗಾಳಿನ ಕಾಯ್ಕೊಂಡು ಕೂತ್ಕೊಳಕ್ಕಾಗಲ್ಲ, ನಮ್ಮ ತೂರೋ ವೇಳೆಯಲ್ಲಿ ಗಾಳಿ ಇರಲ್ಲ. ಅದಕ್ಕೋಸ್ಕರ ಏನು ಮಾಡಿದ್ದೀವಿ, ಇದನ್ನು ಮಾಡ್ಕೊಂಡಿದ್ದೀವಿ. ನಮಗೆ ಬೇಕಾದಾಗ ನಾವು ರಾತ್ರಿ ಬೇಕಾದರೂ ಹಾಕ್ಬೋದು, ಹಗಲು ಬೇಕಾದ್ರೂ ಹಾಕ್ಬೋದು, ಅಥವಾ ಬೇರೆ ಬೇರೆ ಪರ್ಪಸ್ಸಿಗೆ ಉಪಯೋಗಿಸ್ಬೋದು ಗಾಳಿ ಬೇಕು ಅಂದಾಗ. ಅದಕ್ಕೆ ಉಪಯೋಗಿಸಿರ್ತಕ್ಕಂಥದ್ದು 2 ಬೇರಿಂಗು, ಒಂದು ಮೋಟ್ರು, ಒಂದು ಬೆಲ್ಟು, ಒಂದು ಸ್ಟಾರ್ಟ್ರು ಅಷ್ಟೇ ಉಪಯೋಗಿಸಿರ್ತಕ್ಕಂಥದ್ದು. ಅದು ಒಂದು ಏನು ಮೋಟ್ರ್ ಹಾಕಿದ್ವಿ, ಅದು ಒಂದು ಗುಜರಿಯಿಂದ ತಂದು ಮಾಡಿರ್ತಕ್ಕಂಥದ್ದು. ಮತ್ತು ಅಡಿಕೆನಲ್ಲೂ ಸಹ ಈ ಧೂಳು ಎಲ್ಲ ಇರುತ್ತಲ್ಲ, ಅದನ್ನು ಸಹ ತೂರೋದಕ್ಕೆ ಉಪಯೋಗಿಸ್ಕೊಂತೀವಿ. ಇದು ಒಬ್ಬೊಬ್ಬರೇ ಈಗ ತೂಕವಾದ ವಸ್ತುಗಳನ್ನ ಒಬ್ಬೊಬ್ಬರೇ ಸಾಗಾಣಿಕೆ ಮಾಡೋಕ್ಕೆ ಅಂತ ಮಾಡಿದ್ದೀವಿ. ಈಗ ಇದು ಇನ್ಕ್ಲಿನೇಷನ್ ಇರೋದ್ರಿಂದ ಹಿಂಗೆ ಏತಪ್ಪ ತಳಪ್ಪ, ಈಗ ಯಾರಾದರೂ ಒಬ್ಬರೇ ವ್ಯಕ್ತಿ ಇದನ್ನು ಒಬ್ಬನೇ ವ್ಯಕ್ತಿ ಅದನ್ನು ತಳ್ಕೊಂಡು ಹೋಗ್ಬೋದು. ಏತಪ್ಪ, ಎಷ್ಟು ದೂರ ಬೇಕಾದರೂ ತಳ್ಕೊಂಡು ಹೋಗ್ಬೋದು. 2-3 ಮೋಟ್ರ್ ಬೇಕಾದರೂ ಇಕ್ಕೊಂಡು ತಳ್ಕೊಂಡು ಹೋಗ್ಬೋದು. ಇದು ನಮ್ಮ ಕಾರಿನ ಟೈರ್ಗಳು ಹಾಕಿದ್ವಿ, ಒಂದು ಆಕ್ಸೆಲ್ ಹಾಕಿ ಇದು ಮಾಡಿದ್ವಿ, ನಾವೇ ಸ್ವಂತದ್ದು ಮಾಡ್ಕೊಂಡಿರೋದು. ಈ ಕಡೆಯಿಂದ ಬೇಕಾದರೆ ಕಲ್ಲುಗಳ್ನು ಬೇಕಾದರೆ ತಳ್ಕೊಬೋದು ಹಿಂಗೆ. ಈಗ ಮೂಟೆ ತಳ್ತಾ ಇದಾರಲ್ಲ, ಹಂಗೆ ತಳ್ಕೊಬೋದು. ಇಲ್ಲಿ ಮೇಲಕ್ಕೆ ಹಾಕು, ಮೇಲಕ್ಕೆ ಹಿಂದಕ್ಕೆ ಹಿಂದಕ್ಕೆ ತೂಕ ಮುಂದಕ್ಕಾಗುತ್ತೆ. ಎಲ್ಲಿ ಬೇಕಾದ್ರೂ ಸಾಗಣೆ ಮಾಡ್ಬೋದು. ಈಗ ಒಬ್ಬ ಮನುಷ್ಯ ಅಷ್ಟು ಬರ್ಬೇಕು ಅಂದರೆ ಬಲ ಕಷ್ಟ ಆಗುತ್ತೆ. ಅದನ್ನು ಎಷ್ಟು ದೂರ ಬೇಕಾದ್ರೂ ಹಾಕ್ಕೊಂಡು ಹೊಡೆದಾಡ್ಬೋದು. ನೋಡಿ ಸರ್, ಇದು 50-50 ಅಂದರೆ ಒಂದು 75% ಚಕ್ರದ ಮೇಲೆ ವೆಯ್ಟ್ ಬೀಳುತ್ತೆ, ಇನ್ನು 50% ಒಂದು ಅಲ್ಲ, ಅದು ಒಂದು 25% ಮನುಷ್ಯನ ಮೇಲೆ ಬೀಳುತ್ತೆ. ಏಕೆಂದರೆ ಇದು ಚಕ್ರಕ್ಕೆ ಹತ್ರದಿಂದ ಇರೋದ್ರಿಂದ ಇದು ತೂಕ ಅದು ಲೋಡ್ ತಾಣುತ್ತೆ. ಆಮೇಲೆ ವೀಲ್ ಮೇಲೆ ಬೇರಿಂಗ್ ಮೇಲೆ ನಡೆಯೋದ್ರಿಂದ ಈಸಿಯಾಗಿ ಹೋಗುತ್ತೆ ಇದು. ಯಾಕೆಂದರೆ ನಾವು ದೂರದಾಗ ಹಿಡ್ಕೊಂತೀವಲ್ವ, ಈಗ ದೂರದಾಗ ಹಿಡ್ಕೊಳೋದ್ರಿಂದ ಅದ್ರ ತೂಕ ನೋಡಿ, ಅದು ಅಷ್ಟು ದಪ್ಪ ತೂಕನ ನಾವು ಒಬ್ಬ ಮನುಷ್ಯ ಎಷ್ಟು ಸುಲಭವಾಗಿ ಎತ್ಕೊಂಡು ಹೋಗ್ಬೋದು. ಅದೇ ಅದನ್ನು ಹೊತ್ಕೊಂಡು ಹೋಗ್ಬೇಕು ಅಂತಂದರೆ ಕಷ್ಟ. ಈ ನಾವು ಇಷ್ಟು ತೂಕನ ಸುಮ್ಮನೆ ಒಂದು ಕೈಯಾಗೆ ಹಿಂಗೆ ಇಟ್ಕೊಂಡು ಹೋಗ್ಬೋದು. ಒಂದು ಮೋಟ್ರ್ ಸೈಕಲ್ದು ಟೈರು, ಆ ಟೈರ್ಗೆ ಇದನ್ನು ತೆಗಿಯಪ್ಪ. ಟೈರು ನೋಡಿ, ಅದು ಹೆಚ್ಚು ಕಮ್ಮಿ ಒಂದು 50 kg ಮೇಲೆ ಐತೆ. ಅದು ಎಷ್ಟು ಸುಲಭವಾಗಿ ನಾವು ಅದು ತೆಗಿಯೋ, ಅವೆಲ್ಲ ತೆಗಿಯಪ್ಪ. ಅದು ಸುಮ್ಮನೆ ತಗಡ ಹಾಕಿದ್ದೀವಿ ಅಷ್ಟೇ.
ಇದೇನು ಈಸಿ, ಇದೆಲ್ಲ ಒಂದು 10 kg ಬರುತ್ತೆ ಇದು ಹಿಂದ್ಗಡೆದು ಟೈರ್ ಒಂದು ಅಷ್ಟೇ. ಬಟ್ ಇದು ಚೆನ್ನಾಗಿ ಆರಾಮಾಗಿ ಹೋಗ್ಬೋದು. ಈಗ ಮನೆಗೆ ಸೌದೆ ತರೋದು, ಮೊಟ್ಟೆ ತರೋದು, ಒಂದು 50-100 kg ಒಳಗೆ ತೂಕ ಸಾಗಾಣಿಕೆಗೆ ಇದು ಚೆನ್ನಾಗಿರುತ್ತೆ. ಆ ಟೈರು ಸವಿಯೋದೇ ಇಲ್ಲ, ಸ್ಪೀಡು ಹೋಗಲ್ಲ, ಬ್ರೇಕ್ ಇರಲ್ವಲ್ಲ, ಹಂಗಾಗಿ. ನೋಡಿ ಸರ್, ಇದು ನಮ್ಮ ಕಾರಿಂದ 800 ಮಾರುತಿ ಕಾರಿಂದ ಟೈರು. ಇದು ಕೇವಲ 1.5 ಅಡಿ, 1.25 ಅಡಿ ಹೈಟ್ ಬರುತ್ತೆ. ಈಗ ಮನುಷ್ಯನಿಗೆ ಕೆಳಗಲಿಂದ ನೆಲದಿಂದ ಮೇಲಕ್ಕೆ 6 ಅಡಿ ಎತ್ತಿ ಹಾಕ್ಬೇಕು ಅಂದರೆ ಸಾಗಾಣಿಕೆಗೆ ಭಾಳಷ್ಟು ಶ್ರಮ ಆಗುತ್ತೆ. ಈಗ ಇದು ಬರೀ 1.5 ಅಡಿ ಅಂದರೆ ಒಬ್ಬ ಸಣ್ಣ ಹುಡುಗನೂ ಎತ್ತಿ ಹಾಕ್ಬೋದು ಇದು. ಈಗ ನೋಡಿ, ಇದು ಎಷ್ಟು ಸುಲಭವಾಗಿ ಎತ್ತಿ ಹಾಕ್ಬೋದು. ಆಮೇಲೆ ಇದಕ್ಕೆ ಉಪಯೋಗಿಸತಕ್ಕಂಥದ್ದು ಬರೀ ನಮ್ಮ ಇದು ಅಡಿಕೆ ದೆಬ್ಬೆ, ಅದೊಂದು ಆ್ಯಕ್ಸೆಲ್ಲು, ಇವೆಲ್ಲ ಸೇರಿ ಒಂದು 2-3 ಸಾವಿರ ರೂಪಾಯಿನಲ್ಲಿ ಆಗುತ್ತೆ. ಇದು ಸುಲಭವಾಗಿ 1 ಟನ್ವರೆಗೂ ಸಾಗಣೆ ಮಾಡ್ಬೋದು. ಹಾಕಿ ಇನ್ನಷ್ಟು ಎಕರೆ, ಇನ್ನೊಂದು 2-3 ಎಕರೆ. ಇದು ಎಲ್ಲ ನಮ್ಮ ಹುಡುಗರೇ ಮಾಡಿರೋದು. ಇದೇನು ಭಾರಿ ಹಣ ಖರ್ಚು ಮಾಡಿ ಅಥವಾ ಇದನ್ನು ಟೆಕ್ನಾಲಜಿ ಉಪಯೋಗಿಸಿರೋದೇನಲ್ಲ. ಈಗ ನೋಡಿ ಇಷ್ಟು, ಈಗ ಇನ್ನೂ 10 ಮೂಟೆ ಬೇಕಾದ್ರೂ ಹಾಕ್ಬೋದು. ಸಾಕು ತಡಿಯಪ್ಪ, ಇದು ತಳ್ಕೊಂಡು ಹೋಗಪ್ಪ ಒಬ್ಬರು. ನೋಡಿ, ಒಬ್ಬರೇ ಇಷ್ಟು ಮೂಟೆನೂ ನಾವು ಈಗ ಒಣಗಾಕತ್ತಕ್ಕೆ ಅಡಿಕೆ ಎಲ್ಲ ಒಣಗಾಕ್ತೀವಲ್ಲ, ಅದಕ್ಕೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಸಾಗಣೆ ಮಾಡೋದಕ್ಕೆ ತಗೊಂಡೋಗ್ತೀವಿ. ಈಗ ಅಲ್ಲಿ 4 ಗಾಡಿ ನೋಡಿದ್ರಿ. ಇದು ಇದರಲ್ಲಿ ಮುಂದ್ಗಡೆ 2 ವೀಲ್ ಹಾಕಿದ್ದೀವಿ. ಇದಕ್ಕೆ ನಾವೇ ಸ್ಟೇರಿಂಗು ಹಾಕಿದ್ವಿ. ಇದು ಆ ಸ್ಟೇರಿಂಗು ನೋಡಿ, ಅದು ಸ್ಟೇರಿಂಗ್ ಇದೆ. ಇದ್ರ ತುಂಬ ಲೋಡ್ ಹಾಕ್ಕೊಂಡ್ರೂ ಇದು ಮನುಷ್ಯನಿಗೆ ಎಳೆಯುವಾಗ ಭಾರ ಬೀಳಲ್ಲ, ತಳ್ಕೊಂಡು ಹೋಗೋದು ಅಷ್ಟು ಬಿಟ್ಟರೆ ಭಾರ ಬೀಳಲ್ಲ. ಇದನ್ನು ಅಡಿಕೆನ ಹೆಚ್ಚು ಕಮ್ಮಿ ಒಂದು ಟನ್ನಷ್ಟು ಅಡಿಕೆನ ಹಸಿ ಅಡಿಕೆ ತುಂಬ್ಕೊಂಡು ಇದನ್ನು ನಮ್ಮ ಅಲ್ಲಿ ಏನು ಬೇಯಿಸ್ತೀವಿ, ಅಲ್ಲಿಂದ ತಂದು ಒಳಗಡೆ ಒಣಗಾಕೋಕ್ಕೆ ಉಪಯೋಗಿಸ್ಕೊಂತೀವಿ. ಇದು ಅಷ್ಟೇ, ಇದು ಇದ್ರ ಟೈರು, ರಿಕ್ಷಾ ಟೈರು, ಇವು ಮಾಮೂಲಿ ನಮ್ಮ ಕಾರಿನ ಟೈರ್ಗಳು. ಇದು ಎಲ್ಲ ನಾವೇ ಮಾಡ್ಕೊಂಡಿರೋದು. ಕಬ್ಬಣಕ್ಕೆ ಅಷ್ಟೇ ಬೆಲೆ, ಇನ್ನು ಇದ್ದಿದ್ದೆಲ್ಲ ನಾವೇ ಮಾಡ್ಕೊತೀವಿ, ಟೈರ್ ನಮ್ಮವೇ ಇತ್ತು. ಇದು ಒಂದು ಟೂಲ್ಸು, ಇದರಲ್ಲಿ ನಾವೇ ಮಾಡ್ಕೊಂಡಿರ್ತಕ್ಕಂಥದ್ದು. ಇದು 1 ಇಂಚಿನ ಪೈಪು, ಅದಕ್ಕೆ ಈ ಕಡೆ ಥ್ರೆಡ್ಡನ್ನು ಹಾಕಿ ಒಂದು ರಾಡನ್ನು, ಅಂದರೆ ಥ್ರೆಡ್ ಇರ್ತಕ್ಕಂಥ ರಾಡನ್ನು ಹೋಗಂಗೆ ಮಾಡ್ಕೊಂಡಿದ್ವಿ. ಇದಕ್ಕೆ ಮಾಮೂಲಿ ರಿಂಚ್ಗೆ ಹಾಕತಕ್ಕಂಥ ಚೈನ್ನ ವೆಲ್ಡ್ ಮಾಡ್ಕೊಂಡಿದ್ವಿ. ಇಲ್ಲೂ ಒಂದು ನಟ್ಟು ಹಾಕಿದ್ವಿ. ಸೊ ಇದು ಹೆಂಗೆ ಕೆಲಸ ಮಾಡುತ್ತೆ ಅಂತಂದರೆ, ಈಗ ಇದ್ರ ಡಯಾಮೀಟ್ರು ಈಗ ನಾವು 1 ಇಂಚ್ ಇರ್ಬೋದು, 2 ಇಂಚ್ ಇರ್ಬೋದು, ತಿರುಗ್ಸಪ್ಪ, ಅದರ ಡಯಾಮೀಟ್ರ್ ಏನಾಗುತ್ತೆ, ವೇರಿಯೇಷನ್ ಆಗ್ತಾ ಹೋಗುತ್ತೆ. ಈಗ ನಮಗೆ ಚಿಕ್ಕದು ಬೇಕು ಅಂದರೆ ಚಿಕ್ಕದಕ್ಕೆ ಕನ್ವರ್ಟ್ ಮಾಡ್ಕೋಬೋದು, ದೊಡ್ಡದಕ್ಕೆ ಬೇಕು ಅಂದರೆ ದೊಡ್ಡದಕ್ಕೆ ಕನ್ವರ್ಟ್ ಮಾಡ್ಕೋಬೋದು. ಯಾವುದು ಎಷ್ಟು 2 ಇಂಚಿಂದ ಆಗ್ಬೋದು, 3 ಇಂಚಿಂದ ಆಗ್ಬೋದು, 4 ಇಂಚಿಂದ ಆಗ್ಬೋದು. ಅದಕ್ಕೆ ಬಿಚ್ಚೋಕ್ಕೆ ನಾವು ಅದಕ್ಕಪ್ಪ ತೋರ್ಸು. ಈಗ ಅದು ನಾವು ಯಾವ ಕಡೆಗೆ ಬೇಕಾದರೂ ಟರ್ನ್ ಮಾಡ್ಕೋಬೋದು. ಇದೇ ರೀತಿ ನಮಗೆ ಇನ್ನೂ ದೊಡ್ಡ ಪೈಪು 2.5 ಇಂಚಿಂದು, 3 ಇಂಚಿಂದು, 4 ಇಂಚಿಂದು, 4.5 ಇಂಚಿಂದು, ನಮ್ಗೆ ಎಷ್ಟೇ ದಪ್ಪ ಪೈಪ್ ಇರುತ್ತೆ ಅದಕ್ಕೆ ತಕ್ಕನಾಗಿ ನಾವು ಹೊಂದಾಣಿಕೆ ಮಾಡ್ಕೋಬೋದು. ಒಂದೇ ಟೂಲ್ನಲ್ಲಿ ಹಲವಾರು ಇವನ್ನ ಪೈಪ್ಗಳನ್ನಲ್ಲಿ ಇರ್ತಕ್ಕಂಥ ಕಾಲರ್ಗಳನ್ನ ಬಿಚ್ಚೋದಕ್ಕೆ ಒಂದು ಟೂಲ್ ಇದು. ಇದು ಇನ್ನೂ ಚಿಕ್ಕ ಅದು ಈಗ ನಲ್ಲಿಗಳು ಅದು ಇದು ಮುರಿದೋಗಿದ್ದು ಅದು ಇದು ಬರುತ್ತಲ್ಲ, ಅದನ್ನು ಬಿಚ್ಚೋದಕ್ಕೆ ಮಾಡಿರ್ತಕ್ಕಂಥದ್ದು ಇದು. ಇದು ಅಂದರೆ ಚಿಕ್ಕದಕ್ಕೆ ಈ ಪ್ಲಾಸ್ಟಿಕ್ ಫೈಬರು ಅವು ಇವು ಬರ್ತಾವಲ್ಲ, ಅದಕ್ಕೆ ಇದನ್ನು ಉಪಯೋಗಿಸ್ತೀವಿ. ಇದು ಹೆವಿಗೆ ತಡೆಯಲ್ಲ ಇದು. ಇದು ಪ್ಲಾಸ್ಟಿಕ್ಕು ಅಂಥವು ಇಂಥವಕ್ಕೆ, ನಲ್ಲಿ ಪೈಪ್ಗಳಿಗೆ 1 ಇಂಚು, 1.25 ಇಂಚು ಆ ಥರದ ಸಣ್ಣವಕ್ಕೆ ಇದು ಉಪಯೋಗ ಆಗುತ್ತೆ. ಸುಮಾರು 1 ಇಂಚಿನ ಒಂದು ಇದರಲ್ಲಿ ಪೈಪ್ನಲ್ಲಿ ಒಂದು ಮಾಮೂಲಿ ಒಂದು ಮೋಟರ್ ಸೈಕಲ್ ಚೈನು, ಹಳೆ ಚೈನನ್ನು ವೆಲ್ಡ್ ಮಾಡಿದ್ವಿ ಇಲ್ಲಿ. ವೆಲ್ಡ್ ಮಾಡಿ ತಿರ್ಗಾ ಅದನ್ನು ಒಳಗಡೆ ಬಿಟ್ಕೊಂಡ್ರೆ ಅದು ಬೇಕಾದ ಉಪಯೋಗಿಸ್ಬೋದು. ಈ HDP ಪೈಪನ್ನು ಬೋರಿಗೆ ಬಿಡ್ತೀವಿ, 1.25 ಇಂಚು, 2 ಇಂಚು ಇದನ್ನು ಬೋರ್ ಒಳಗಡೆ ಬಿಡ್ತೀವಿ. ಅವಾಗ ಏನಾಗುತ್ತೆ, ಈ ಬೋರ್ನ ತಗಡಿರುತ್ತಲ್ಲ, 6 ಇಂಚು 7 ಇಂಚು ಅದು ವ್ಯಾಸದ ಒಂದು ಕೇಸಿಂಗ್ ಪೈಪ್ ಇರುತ್ತೆ. ಆ ಕೇಸಿಂಗ್ ಪೈಪು ಹಿಂಗೆ ಎಳೆದ್ರೆ ಇದು ವೆಯ್ಟು ಜಾಸ್ತಿ ಇರುತ್ತೆ, ಒಂದು 150ರಿಂದ 200 kg weight ಇರುತ್ತೆ. ಆ ವೆಯ್ಟು ಜಾಸ್ತಿ ಇರೋದ್ರಿಂದ ಎಳೆಯುವಾಗ ಆ ತಗಡಿಗೆ ಬಡಿದ್ಬಿಟ್ಟು ಇದು ತೂತಾಗುತ್ತೆ. ಇದೇ ಥರ ಇರುತ್ತೆ HDP pipe. ಅವಾಗ ಏನು ಮಾಡ್ತೀವಿ ಅಂದರೆ ನೋಡಿ, ಇದ್ರ ಮೇಲೆ ಆ ಬೋರು ಇಲ್ಲಿ ಇರುತ್ತೆ, ಬೋರಿನ ಪಕ್ಕಕ್ಕೆ ಇದನ್ನು ಇಡ್ತೀವಿ. ಹಿಂಗೆ ಇಟ್ಕೊಂಡು ಹಿಂಗೆ ಎಳ್ಕೊಂಡು ಇದನ್ನು ಟ್ಯಾಕ್ಟ್ರಿಗೆ ಕಟ್ಟೋ ಅಥವಾ ಮನುಷ್ಯರು ಎಳ್ಕೊಂಬತ್ತಾರೆ. ಇದನ್ನು ಹಿಂಗೆ ಎಳ್ಕೊಂಡು ಹೋದಾಗ ಇದು ತೂತಾಗಲ್ಲ ಹಂಗೆ.